ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇವತ್ತು ವಿದ್ಯಾನಂದ ಸ್ವಾಮಿಗಳು ಕಣಿ ಹೊನ್ನಾಪುರ ಮಠ ಅಜ್ಜಾರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದಾರೆ. ನಮ್ಮ ಪರಶುರಾಮ ಅವರು ಕೂಡ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ಇದಾಗಿದ್ದಾರೆ.
ಗುರುರಾಜ್ ನರ್ಸರ್.
ಗುರುರಾಜ್ ಅಣ್ಣವರು ಕೂಡ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಅಜ್ಜವರು ಸುಮಾರು ನಾವು ಹೋದ ಸಲ ನಾವು ಹೋಗಿದ್ವಿ ಅವ್ರ ಕಾರ್ಯಕ್ರಮಕ್ಕೆ. ಹದಿನೆಂಟು ವರ್ಷ ಈಗ ಆಗಿ ಹತ್ತೊಂಬತ್ತು ವರ್ಷ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ನಮ್ಮ ಪರಶುರಾಮ್ ಅವರು. ಇವತ್ತು ನೀವು ಅಜ್ಜರ ಕಾರ್ಯಕ್ರಮಕ್ಕೆ ಇದೇ ಫಸ್ಟ್ ಹೋಗ್ತಾ ಇದ್ದೀರ, ನಾವು ಮೊದಲದು ಹೋಗಿದ್ರಿ?
ಇಲ್ಲ ಸರ್, ನಾನು ಸುಮಾರು ಒಂದು ಆರು ಏಳು ವರ್ಷದಿಂದ ಅವ್ರ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ ಸರ್. ಆ ಕಾರ್ಯಕ್ರಮ ಹೆಂಗಂದ್ರೆ ಈಗ ಅವರು ನನ್ನ ಅಧ್ಯಕ್ಷನ ಮಾಡಿದ್ದಾರೆ, ಅಧ್ಯಕ್ಷನ ಮಾಡಿದ್ದಾರೆ. ಆ ಕಾರ್ಯಕ್ರಮ ಹೆಂಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರಂದ್ರೆ ಈ ಎಲೆಮರೆ ಕಾಯಿ ಥರ ಸಾಧನೆ ಮಾಡ್ತಿರ್ತಾರಲ್ಲ ಸಾಧಕರು ಅಂತ, ಯಾವುದೇ ಒಂದು ಕಲಾವಿದರಾಗಲಿ, ಒಂದು ಸಮಾಜ ಸೇವೆ ಮಾಡೋರಿರಲಿ, ಒಂದು ಮಕ್ಕಳಾಗಲಿ, ಇಂಥವ್ರನ್ನೆಲ್ಲರನ್ನು ಗುರುತಿಸಿ ಆಯ್ಕೆ ಮಾಡಿ ಅವ್ರಿಗೊಂದು ಮರ್ಯಾದೆಯನ್ನು ತುಂಬುವಂಥ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೊಂದು ಪ್ರಶಸ್ತಿಯನ್ನು, ಒಂದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಅಂತೇಳಿ ಅವ್ರನ್ನ ಗುರುತಿಸಿ ಅವ್ರಿಗೊಂದು ಪ್ರಶಸ್ತಿ ನೀಡುವುದನ್ನು ಮಾಡ್ತಾರೆ. ಆಮೇಲೆ ವಿದ್ಯಾಭ್ಯಾಸ ಕಲಿತಿರುವಂತಹ ಮಕ್ಕಳಿಗೆ ಪುಸ್ತಕ, ಪೆನ್ ಈ ಥರ ವಿತರಣೆ ಮಾಡ್ತಾನೆ. ಈಗ ಸುಮಾರು ಹತ್ತೊಂಬತ್ತು ಹತ್ತೊಂಬತ್ತನೇ ವರ್ಷದ ಸಿದ್ಧಾರೂಢ ಜಯಂತ್ಯೋತ್ಸವ ಮಾಡಾಕುಂತಾರೆ. ಇದು ಹತ್ತೊಂಬತ್ತನೇ ಜಯಂತಿ. ಈಗ ಅದೇ ರೀತಿಯಾಗಿ ಮಾಡ್ಕೊಂಬಂದಾರ. ಸಣ್ಣ ಮಾಡ್ಕೊತ ಮಾಡ್ಕೊತ ಇವಾಗ ಒಂದು ದೊಡ್ಡ ಮಟ್ಟದಾಗ ಅದು ಪ್ರಾರಂಭವಾಗೈತಿ, ದೊಡ್ಡ ಮಟ್ಟದಾಗ ನಡೀತಾ ಇದೆ. ಅದಕ್ಕಾಗಿ ಎಲ್ಲರೂ ಅದಕ್ಕೆ ಸಹಮತದಿಂದ ಸಹಕರಿಸ್ತಾರೆ, ಬರ್ತಾರೆ, ಇದು ಮಾಡ್ತಾರೆ, ಎಲ್ಲರೂ ಪಾಲ್ಗೊಳ್ತಾರೆ. ಎಲ್ಲರೂ ಒಂದು ಇದು ಇದು ಅಜ್ಜಾರ ಒಂದು ಆಶೀರ್ವಾದ ತಗೊಳ್ತಾರೆ. ಇದ್ರಾಗ ಎಲ್ಲನೂ ಅಜ್ಜರ ಆಶೀರ್ವಾದ ತೊಗೊಂಡು ಅದ್ರಾಗ ಒಂದು ಭಾಗಿಯಾಗಿ ಪುನೀತರಾಗುವಂಥ ಒಂದು ಕೆಲಸ ಮಾಡ್ತಾರೆ. ಸಿದ್ಧಾರೂಢ ಅಜ್ಜಾರ ಆಶೀರ್ವಾದ ತಗೊಳ್ಳುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈಗ ಮಾಡ್ಕೊತ ಬರ್ತಾ ಇದ್ದಾರೆ. ಈಗ ಒಂದು ಹತ್ತೊಂಬತ್ತನೇ ವರ್ಷದ ಜಯಂತಿ ಉತ್ಸವದ ನಮ್ಮ ವಿದ್ಯಾನಂದ ಮಹಾಸ್ವಾಮಿಗಳು ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ನೇತೃತ್ವದಾಗ ನಡೀತಾ ಇದೆ. ಈಗ ಅಲ್ಲಿ ದೊಡ್ಡ ದೊಡ್ಡ ಮಟ್ಟದ ಅಜ್ಜಾರು ಬಂದಿರ್ತಾರೆ, ಆಮೇಲೆ ಕಲಾವಿದರು ಬಂದಿರ್ತಾರೆ, ಸಮಾಜ ಸೇವಕರು ಬಂದಿರ್ತಾರೆ, ಸಾಕಷ್ಟು ಜನಗಳು ಬಂದಿರ್ತಾರೆ. ಒಂದು ಅಲ್ಲಿ ಅನ್ನದಾನ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಮಾಡ್ಬೇಕು ಆ ರೀತಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಿ ಯಶಸ್ವಿ ಮಾಡ್ತಾರೆ.
ಹ್ಞೂ ನೀವು ಎಷ್ಟು ಸಲ ಅಲ್ಲೇ, ಎಷ್ಟು ವರ್ಷ ಆಯ್ತು ನೀವು ಹೋಗ್ತಾ ಇರೋದು?
ನಾನು ಸುಮಾರು ಒಂದು ಆರರಿಂದ ಏಳು ವರ್ಷ ಆಯ್ತು ನಾನು ಕಾರ್ಯಕ್ರಮದಾಗ ಭಾಗಿಯಾಗ್ತಾ ಇದ್ದೀನಿ.
ಆರು ವರ್ಷ. ಹ್ಞೂ ಹ್ಞೂ ಅಂದ್ರೆ ಸಾಧಕರನ್ನ ಗುರುತಿಸಿ ಮಾಡ್ತಾರೋ ಏನು ಅಥವಾ?
ಇಲ್ಲ, ಸಾಧಕರನ್ನ ಗುರುತಿಸಿ ಆ ಒಂದು ಪ್ರಶಸ್ತಿ ನೀಡುವಂಥ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಯಾವುದೇ ಆಶಯ ಆವೇಶವನ್ನು ಅದರಲ್ಲಿ ಇಡ್ದೇ ಸಾಧಕರನ್ನ ತಮ್ಮ ಕಣ್ಣಲ್ಲಿ ನೋಡಿ, ಆಮೇಲೆ ಸುಮಾರು ಅವ್ರ ಬಗ್ಗೆ ತಿಳ್ಕೊಂಡು ಅದನ್ನು ವಿಚಾರ ಮಾಡಿ ಇವ್ರು ಏನು ಕೆಲಸ ಎಲ್ಲ ಮಾಡ್ಕೊಂಡು ಅದನ್ನು ಗುರುತಿಸಿ ಕೊಡ್ತಾರೆ.
ಹ್ಞೂ ನಿಮ್ಮ ಹೆಸರು?
ಪರಶುರಾಮ್ ಹುಲಿಯರ್ ಅಂತೇಳಿ.
ಏನು ಕೆಲಸ ಮಾಡ್ತೀರಿ?
ನಮ್ದು ಇಲ್ಲಿ ಕೃಷಿ ಕೆಲಸ.
ಇಷ್ಟೋ ತನಕ ನಮ್ಮ ಪರಶುರಾಮ ಹುಲಿಹೊಂಡ ಅವ್ರಿಗೆ ನಮ್ಮ ಟಿ ವಿಲಿಂದ ಧನ್ಯವಾದ. ನಮ್ಮ
ಗುರುರಾಜ್ ಸರ್.
ಗುರುರಾಜ ನಮ್ಮ ಅಣ್ಣವರು ಕೂಡ ಈಗ ಯಾವ ರೀತಿ ಅದನ್ನು ಮಾಡ್ಯ ಮಾಡ್ತಾರೆ ಅನ್ನೋದನ್ನು ಅವ್ರ ಸರ, ಇದು ಯಾವ ಉದ್ದೇಶಕ್ಕಾಗಿ ನೀವು ಇದನ್ನು ಈ ಥರ ಮಾಡ್ತೀರಿ ಸರ್?
ಇದರಲ್ಲಿ ಅವ್ರದ್ದು ಯಾವುದೇ ರೀತಿಯಿಂದ ಸ್ವಾರ್ಥ ಇಲ್ಲ, ನಿಸ್ವಾರ್ಥ ಸೇವೆ ಇದೆ.
ಹ್ಞೂ ಹ್ಞೂ
ನಮಗೆ ಮೇನ್ ಇಷ್ಟ ಆಗಿದ್ದು. ಬಟ್ ನಾನು ಈ ಕಾರ್ಯಕ್ರಮ ಭಾಗಗೊಂಡು ಈಗ ಹದಿಮೂರಿಂದ ಹದಿನಾಲ್ಕು ವರ್ಷ ಆಯಿತು ಅವ್ರ ಜೊತೆ.
ಹಾಂ ಹಾಂ ಹೌದಾ?
ನಾನು ಸಣ್ಣ ಹಳ್ಳಿಲಿ ಸೇವೆ ಮಾಡ್ಕೊತ ಬಂದೀನಿ. ಬಟ್ ಅವರು ಮಾಡುವಂಥ ಕಾರ್ಯವೈಖರಿ, ಬಟ್ ಅವರು ಬಡ ಜನರ ಮೇಲೆ ತೋರಿಸುವಂಥ ಪ್ರೀತಿ, ಆಮೇಲೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗುವುದು, ಮತ್ತು ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಆಗಲಿ ನಮ್ಮ ಕಾರ್ಯಕ್ರಮದಲ್ಲಿ ಅದನ್ನು ಮಾಡ್ತಾಯಿದ್ದೀವಿ.
ಹ್ಞೂ
ಅದರಿಂದ ಮತ್ತೀಗ ಕೆಲವೊಂದು ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆಗಳಿರೋಲ್ಲ, ಬಟ್ ಹೊರಗಡೆ ಅವ್ರಿಗೆ ಹೋಗಿ ಅಡ್ಡಾಡೋಷ್ಟು ವ್ಯವಸ್ಥೆ ಇರೋಲ್ಲ.
ಹ್ಞೂ ಹೌದು.
ಅಂಥ ಮಕ್ಕಳನ್ನು ಗುರುತಿಸಿ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಿಕೊಡ್ತಿದ್ದಾರೆ ಅಜ್ಜರು.
ಹಾಂ ಹಾಂ.
ಅವ್ರು ಮಾಡುವಂಥ ಎಲ್ಲ ಕೆಲಸಗಳು ನಮಗೆ ತುಂಬ ಇಷ್ಟ ಆಗಿದೆ. ಹಂಗಾಗಿ ಈಗ ನಾವು ನಮ್ಮ ಹಳ್ಳಿಲಿ ಸೇವೆಯನ್ನು ಸುಮಾರು ಈಗ ಒಂದು ಹದಿಮೂರು ವರ್ಷದಿಂದ ನಡೆಸ್ಕೊಂತಾನೆ ಬರ್ತಾಯಿದ್ದೀವಿ.
ಏನು ಏನು ಸೇವೆ ಮಾಡ್ತೀರಿ ನೀವು?
ನಾವು ಅವ್ರ ಜೊತೆಗೆ ಯಾವ ಸೇವೆಗಾದರೂ ಸಿದ್ಧ ಇದೆ, ಒಂದೇ ಸೇವೆ ಅಂತೇನಿಲ್ಲ.
ಹ್ಞೂ
ನಾವೀಗ ಕಾ ನಮ್ಮ ಕಾರ್ಯಾಧ್ಯಕ್ಷ ಪದವಿ ನೀಡಿದ್ದಾರೆ, ಅವ್ರ ಜೊತೆಗೆ ನಾವು ಸಹಾಯಧನನ ಆಗಿರ್ಬೋದು ಮತ್ತು ಉಳ್ಕಿದ ಎಲ್ಲ ರೀತಿಯಿಂದ ಸೇವೆನೂ ಅವ್ರಿಗೆ ನಾವು ನೀಡ್ತಾನೆ ಬಂದಿದ್ದೀವಿ.
ಹ್ಞೂ ಹ್ಞೂ ಜರ ನಮ್ಮ ಗುರುರಾಜ ಅವ್ರು ಹೇಳಿದ್ರ ಬಗ್ಗೆ ನೀವು ಕೂಡ ಈ ಉದ್ದೇ ಯಾವ ಉದ್ದೇಶ ಇಟ್ಕೊಂಡು ಮಾಡ್ತೀರಿ ಈ ಥರ?
ಇದು ಕಾರ್ಯಕ್ರಮ ನಾವು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಞೂ
ಇದು ನಮ್ಮದು ಸಂಕಲ್ಪ ಏನಿತ್ತಂತಂದರೆ, ಮನುಷ್ಯ ಹುಟ್ಟಿ ಬಂದ್ವಿ ಅಂದಮೇಲೆ ಸಾಯ್ತೀವಿ, ಏನಾದರೂ ಒಂದು ಕೊಡುಗೆ ನೀಡಬೇಕನ್ನೋದು ಒಂದು ಉದ್ದೇಶ ಇತ್ತು.
ಹ್ಞೂ ಹ್ಞೂ
ಸಾಕಷ್ಟು ಜನ ತಮ್ಮದೇ ಆದ ಒಂದು ರೀತಿಯಲ್ಲಿ ಕೊಡುಗೆಗಳು ಕೊಟ್ಕೊಂತ ಬರಕತ್ತಿದ್ದಾರೆ. ನಮ್ಮದೊಂದು ಅಳಿಲು ಸೇವೆ. ಆವಾಗ ನಾವು ಎರಡು ಸಾವಿರದ ಆರನೇ ಪ್ರಾರಂಭ ಮಾಡಿದಾಗ ಟೀಮ್ ಇದ್ದಿಲ್ಲ, ಸ್ವತಂತ್ರವಾಗಿ ಒಬ್ಬರನ್ನೇ ಮಾಡ್ಕೊತ ಬರಕತ್ತಿದ್ದೀವಿ.
ಹ್ಞೂ
ಈಗ ಏನಾಗೈತೆ ಅಂದರೆ, ಈಗ ಎಲ್ಲರೂ ನಮ್ಮ ಬಳಗದೊಳಗೆ ಕೂಡ್ಕೊಂಡು ಒಂದು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರಕತ್ತಿದ್ದೀವಿ.
ಹ್ಞೂ
ಈ ಕಾರ್ಯಕ್ರಮ ನಾವು ಎದಕ್ಕೆ ಮಾಡಕತ್ತೀವಿ ಅಂತಂದರೆ, ಜನ ಜಾಗೃತಿ ಮತ್ತು ಲೋಕ ಸುಭಿಕ್ಷೆಗಾಗಿ ಮಾಡ್ಕೊಂಡು ಬರಕತ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಇತ್ತೀಚೆಗೆ ಬರಗಾಲ ಮತ್ತು ಮತ್ತು ಅಲ್ಲಿ ಇಲ್ಲಿ ನೀವೆಲ್ಲ ಕೇಳ್ತೀರಿ. ಯಾಕಂದ್ರೆ ನೀವು ಪ್ರೆಸ್ ರಿಪೋರ್ಟ್ರ್ ಅಂದಮೇಲೆ ನಿಮಗೆಲ್ಲ ಮಾಹಿತಿಗಳು ಬರ್ತಾನೆ ಇರ್ತಾವೆ. ಎಲ್ಲಿ ಬೇಕಾದ್ರೆ ಅತ್ಯಾಚಾರ, ಅನಾಹುತ, ದರೋಡೆ, ಸುಲಿಗೆ, ದುಂಬಿ ಗಲಾಟೆ ಇವೆಲ್ಲ ನಡೆ ಅವೆಲ್ಲ ಶಾಂತವಾಗಲಿ ದೇಶದೊಳಗೆ, ಪ್ರಪಂಚದೊಳಗೆ ಅಂತಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಂದ್ವಿ. ಇದು ಮೂಲತಃ ಏನಪ್ಪ ಅಂದ್ರೆ ಸಿದ್ಧಾರೂಢ ಸ್ವಾಮಿಗಳದ್ದು ಜಯಂತಿ ಉತ್ಸವ ಅಂತೇಳಿ ಮಾಡ್ಕೊಂಡು ಬರಕತ್ತೀವಿ ನಾವು.
ಹ್ಞೂ
ಇದು ಸಿದ್ಧಾರೂಢರು ಶ್ರೀರಾಮನವಮಿಯಲ್ಲಿ ಹುಟ್ಟಿದ್ದು. ಅದು ನಾವೇನು ಮಾಡ್ತೀವಿ ಅಂದ್ರೆ ನೈಮಿತ್ಯವಾಗಿ ಮಾಡ್ಕೊಂಡು ಬರಕತ್ತೀವಿ.
ಹ್ಞೂ
ಜಯಂತಿ ದಿವಸ ಏನಾಯ್ತು, ರಾಮನವಮಿ ಒಳಗೆ ಎಲ್ಲ ಮಠದೊಳಗೆ ಕಾರ್ಯಕ್ರಮಗಳು ಇರ್ತವೆ. ಕೆಲವ್ರಿಗೆ ಬರೋಕ್ಕಾಗೋದಿಲ್ಲ, ಯಾಕಂದ್ರೆ ಆ ಕಡೆನೂ ಹೋಗ್ಬೇಕಾಗಿರ್ತೈತಿ. ಈಗ ನಮ್ಮ ಕಾರ್ಯಕ್ರಮ ಏನಾಗ್ತೈತೆ ಅಂತಂದ್ರೆ ಬರ್ಬೇಕಂದ್ರೆ ಕುಂಠಿತ ಆಗ್ತೈತೆ ಅಂತ ತಿಳ್ಕೊಂಡು ನಾವೇನು ಮಾಡ್ತೇವೆ, ನಿಯಮಿತವಾಗಿ ಅಂದ್ರೆ ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಜ ಮಾಡ್ಕೊಂಡು ಬರಕತ್ತೀವಿ.
ಹ್ಞೂ
ಇದ್ರೊಳಗೆ ಏನು ಮಾಡಿದ್ವಿ ಅಂತಂದ್ರೆ ಜಯಂತ್ಯುತ್ಸವ ಸಮಿತಿಯನ್ನು ರಚನೆ ಮಾಡ್ಕೊಂಡ್ವಿ.
ಹ್ಞೂ
ಆ ಸಮಿತಿಯೊಳಗೆ ಏನು ಮಾಡ್ತೀವಿ ಅಂದರೆ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಮತ್ತು ಸ್ವಾಗತ ಸಮಿತಿ ಅಧ್ಯಕ್ಷರು, ಮತ್ತು ಈಗ ಉಪಾಧ್ಯಕ್ಷರು, ಅದ್ರೊಳಗೆ ಒಬ್ಬೊಬ್ರಿಗೆ ಒಂದೊಂದು ದಾಸೋಹ ಸಮಿತಿ, ಸಿದ್ಧಾರೂಢ ಪ್ರಶಸ್ತಿ ಪ್ರದಾನ ಸಮಿತಿ ಅಂತೇಳಿ ಸಮಿತಿ ರಚನೆ ಮಾಡಿಕೊಂಡು ಒಬ್ಬೊಬ್ರಿಗೆ ಒಂದೊಂದು ಕಾರ್ಯನ ವಹಿಸಿದ್ದೀವಿ.
ಹ್ಞೂ.
ಅವು
ಈಗ ಇಷ್ಟು ವರ್ಷ ನೀವು ಆಶ್ರಮ ಮಾಡಿದ್ರಿ, ಯಾರ ನಿಮಗೆ ವ್ಯಕ್ತಿಗಳ ದಾನ ಧರ್ಮ ಮಾಡಿದ್ರೆ?
ನಮಗೆ ತುಮ್ರಿಕೊಪ್ಪ ಗ್ರಾಮದೊಳಗೆ
ಹಾಂ ಹಾಂ.
ಐದು ಗುಂಟೆ ಜಾಗ ದಾನವಾಗಿ ಕೊಟ್ಟಿದ್ದಾರೆ.
ಹ್ಞೂ
ಅವ್ರ ಹೆಸರು ಬಸಯ್ಯ ಸಂಗಯ್ಯ ಸಂಗದೇವ್ರ ಕೊಪ್ಪ ಅಂತ ಕುಟುಂಬದವರು, ತುಮ್ರಿಕೊಪ್ಪದವರು.
ಹ್ಞೂ ಹ್ಞೂ.
ಮತ್ತು ಅವರು ಕೊಟ್ಟು ಒಂಬತ್ತು ವರ್ಷ ಆಗಿತ್ತು.
ಸರಿ.
ಆದರೆ ಕಾರಣದಿಂದ ನಾವು ಅದನ್ನು ತೊಗೊಳಕ್ಕಾಗಿದ್ದಿಲ್ಲ. ಈಗ ಹಿಂದಿನ ವರ್ಷ ಅಂತಂದರೆ ತೊಗೊಂಡಿದ್ವಿ. ಈ ವರ್ಷ ಏನಾಗಿತ್ತಲ್ಲ, ಅದು ನಮ್ಮ ಟ್ರಸ್ಟಿಗೆ ಸಿದ್ಧಾರ್ಥ ಸೇವಾ ಟ್ರಸ್ಟ್ ಹೆಸರು ಮೇಲೆ ಆಗಿದೆ. ಸಿದ್ಧಾರ್ಥ ಸೇವಾ ಟ್ರಸ್ಟ್ ವತಿಯಿಂದನೇ ಅಲ್ಲಿ ಒಂದು ಸಿದ್ಧಾರೂಢದ ಒಂದು ಆಶ್ರಮ ಮಾಡಿ, ಆ ಆಶ್ರಮದ ಜೊತೆಗೇ ಒಂದು ನೈಸರ್ಗಿಕ ಚಿಕಿತ್ಸಾ ಧಾಮ ಮಾಡ್ಬೇಕಂತ ಒಂದು ಯೋಚನೆ ಇದೆ, ನಮ್ಮದು ಅಭಿಪ್ರಾಯ ಇದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ತನುಮನಧನದಿಂದ ಸಹಕಾರ, ಸಹಾಯ, ದೇಣಿಗೆ ರೂಪದೊಳಗೆ ನೀಡಲಿ ಕೊಡಲಿ ಅಂತೇಳಿ ಕೇಳ್ಕೊತಿದ್ದೀವಿ. ಮತ್ತು ನಮ್ಮ ಸಿದ್ಧಾರ್ಥ ಸೇವಾ ಟ್ರಸ್ಟಿನ ಅಕೌಂಟೂ ಇದೆ. ಮತ್ತು ಅಕೌಂಟ್ನಾಗೆ ಅವರು ತಮ್ಮ ತಿಳಿದಷ್ಟು ಭಕ್ತಿಪೂರ್ವಕವಾಗಿ ದಾನ ಮಾಡಿದರೆ ನಾವು ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ಈಗ ಅವ್ರು ಜಾಗ ಕೊಟ್ರಂದ್ರಿ, ಆ ಜಾಗ ತೊಗೊಂಡು ಏನು ಮಾಡ್ಬೇಕಂತ ಮಾಡ್ರಿ?
ಆ ಮಠದೊಳಗೆ ಒಂದು ಸಣ್ಣದೊಂದು ಮಠ ಮಾಡಿ, ಸಣ್ಣದನ್ನಾಗಿಲ್ಲ ಮಠ ಮಾಡಿ, ಅದ್ರ ಜೊತೆಗೆ ಒಂದು ಆರೋಗ್ಯಧಾಮ, ಅಂದರೆ ಬಡ ರೋಗಿಗಳಿಗೆ ಮತ್ತು ಬಡ ವ್ಯಕ್ತಿಗಳಿಗೆ, ಈಗ ದುಂದು ವೆಚ್ಚ ಮಾಡಿ ತೋರ್ಸ್ಕೊಳಕ್ಕೆ ಅವರಿಂದ ದುಡ್ಡು ಇರುವುದಿಲ್ಲ, ಅಂಥವರಿಗೆ ನಮ್ಮಿಂದ ಸಾಧ್ಯವಾದಷ್ಟು ಒಂದು ಆಯುರ್ವೇದಿಕ ರೂಪದೊಳಗೆ ಒಂದು ನಿಸರ್ಗ ಚಿಕಿತ್ಸಾ ಧಾಮ ಮಾಡ್ಬೇಕಂತೇಳಿ ಒಂದು ನಮ್ಮದು ಒಂದು ಅಭಿಪ್ರಾಯ ಭಾಳ ವರ್ಷದಿಂದ ಒಂದು ಇದೆ.
ಹ್ಞೂ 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 ಹ್ಞೂ.
ಆ ಒಂದು ಉದ್ದೇಶವನ್ನು ಅದರೊಳಗೊಳಗೆ ಅಳವಡಿಸ್ಕೊಂಡು ಮಾ ಇದರಲ್ಲಿ ಆಶ್ರಮ ಮತ್ತು ಜೊತೆಗೆ ಒಂದು ನಿಸರ್ಗ ಚಿಕಿತ್ಸಾ ಧಾಮ. ಈ ಕಡೆ ಏನಾಗಿತ್ತು ಅಂತಂದರೆ ಸ್ವಾಕರ್ಯ ಸ್ವಾಮಿ ಕಾರ್ಯ ಅಂತ ಅಂತೀವಲ್ಲ, ಈ ಕಡೆ ದೇವ್ರ ದರ್ಶನ ಆಗಿರಬೇಕು, ಈ ಕಡೆ ಆರೋಗ್ಯನೂ ಸುಧಾರಿಸ್ಬೇಕು ಅಂಥೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಈ ಭೂಮಿಯನ್ನು ಅವ್ರು ದಾನವಾಗಿ ನಮ್ಮನ್ನು ಕೊಟ್ಟಿದ್ದಾರೆ. ಆ ಭೂಮಿ ಒಳಗೇ ಈ ಒಂದು ಜನರಿಗೆ ಒಳ್ಳೆಯದಾಗುವಂಥ ಒಂದು ಕಾರ್ಯವನ್ನು ಮಾಡ್ಬೇಕಂತೇಳಿ ಒಂದು ಅಭಿಪ್ರಾಯ ಐತಿ ಇದ್ರಾಗ.
ಸಾಕಷ್ಟು ಅಜ್ಜವ್ರು ಹೇಳಿದರು, ಅವರು ಒಂದು ಆಯುರ್ವೇದಿಕ ಅಲ್ಲಿ ಆ ದಾನ ಕೊಟ್ಟರ ಆ ಜಗದಾಗ ಒಂದು ಆ ಆಯುರ್ವೇದಿಕ ಒಂದು ಅಂಗಡಿಯನ್ನು ಇಟ್ಟು
ಏ ಆರೋಗ್ಯ ಆಸ್ಪತ್ರೆ.
ಆಸ್ಪತ್ರೆಯನ್ನು ಇಟ್ಟು ಮಾಡ್ಬೇಕಂತಾರೆ. ಅಂಥವ್ರ ಮತ್ತೆ ಅದಕ್ಕೆ ಯಾರಾರ ಅವ್ರಿಗೆ ದೇಣಿಗೆ ನೀಡೋಂಥವ್ರು ಇರ್ಬೋದು, ಒಳ್ಳೆತನದಿಂದ ಅವ್ರು ಹಂಗೆ ಬೆಳೀತಾ ಇದ್ದಾರೆ. ಅಂಥವ್ರು ಏನಾರ ಇದ್ರೆ ಅವ್ರ ಸ್ಕ್ರೀನ್ ಮ್ಯಾಗ ನಂಬರ್ ಹಾಕಿರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ಅವ್ರ ಅಕೌಂಟೂ ಇರುತ್ತೆ, ಅವ್ರ ಅಕೌಂಟ್ ನಂಬರ್ ಹೇಳ್ತಾರೆ.
ಎಷ್ಟು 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 ನಂಬರ್?
ನಿಮ್ಮ ಅಕೌಂಟ್ ನಂಬರ್ ನಿಮ್ಮ account number.
Siddharudha Seva Trust, Bank of Baroda branch, Dharwad, account number eight nine three three zero one zero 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 one two four nine four, I F C code B A R B O V J D H M A. ಈ ಥರ ಬ್ಯಾಂಕ್ ಆಫ್ ಬರೋಡಾದ ಅಕೌಂಟ್ ಇದೆ. ಈ ಅಕೌಂಟಿಗೆ ತಾವು ತಮ್ಮ ಬ ಭಕ್ತಿಯಿಂದ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಸಹಾಯವನ್ನು ಮಾಡ್ತೀರಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ.
ಇಷ್ಟರ ತನಕ ಕಣಿ ಹೊನ್ನಾಪುರ ಆಶ್ರಮ ಅಜ್ಜಾರು ಮಾತಾಡಿದರು. ಅವ್ರಿಗೆ ಯಾರ ಒಂದು ರೂಪಾಯಿನೂ ಕೂಡ ದೇಣಿಗೆ ಕೊಡೋರಿದ್ರೆ ಅವ್ರ ಅಕೌಂಟ್ ನಂಬರ್ ಇರುತ್ತೆ, ಅವರಿಗೆ ನೀವು ಕಳಿಸುವಂಥದ್ದು ಮಾಡಿದರೆ ಹೆಚ್ಚು ಹೆಚ್ಚಾಗಿ ಅವರು ಒಂದು ಒಳ್ಳೆಯದನ್ನು ಮಾಡ್ಬೇಕಂತೇಳಿ ಆಸ್ಪತ್ರೆಯನ್ನು ಆಯುರ್ವೇದಿಕ ಮಾಡ್ಬೇಕಂತೇಳಿ ಅವರು ಒಂದು ಈಗಾಗಲೇ ಕನಸು ಕಟ್ಕೊಂಡಿದ್ದಾರೆ. ಅದು ನನಸಾಗಲಿ ಅಂತೇಳಿ ನಮ್ಮ ವಾಹಿನಿಯಿಂದನೂ ಕೂಡ ಅವರಿಗೆ ಬೆಂಬಲಿಸ್ತೇವೆ. ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.